ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನು ಖಂಡಿಸಿ ಹೊನ್ನಾವರದಲ್ಲಿ ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ಕಾಲೇಜಿನ ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನು ಖಂಡಿಸಿ ತಾಲೂಕಿನ ಹಿಂದೂ ಸಂಘಟನೆಗಳ ಹಾಗೂ ಬಿಜೆಪಿ ಕಾರ್ಯಕರ್ತರು ಮಂಗಳವಾರ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ರಾಜ್ಯಪಾಲರಿಗೆ ತಹಶೀಲ್ದಾರರ ಮೂಲಕ ಮನವಿ ಸಲ್ಲಿಸಿದರು. ಕಾಂಗ್ರೆಸ್ ಮತಕ್ಕಾಗಿ ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಾ ಬಹುಸಂಖ್ಯಾತ ಹಿಂದೂಗಳನ್ನು ತುಳಿಯುವ ಕೆಲಸ ಮಾಡುತ್ತಿದೆ. ಹಿಂದೂ ಸಮಾಜ ಜಾಗೃತವಾಗಿದೆ. ಸರ್ಕಾರ ಮಾಡುವ ಎಲ್ಲ ಅತ್ಯಾಚಾರ, ಅನ್ಯಾಯಗಳನ್ನು, ಅನಾಚಾರಗಳನ್ನು ಸಹಿಸಿಕೊಂಡು ಬದುಕುವ ಕಾಲ ಹೋಗಿದೆ. ಕಾನೂನು ಸುವ್ಯವಸ್ಥೆ ಹಾಳು ಮಾಡುವ ವಿಚಾರಗಳಿಗೆ ಸಮಸ್ತ ಹಿಂದೂ ಬಾಂಧವರು ಒಟ್ಟಾಗಿ ಹೋರಾಡುವ ಕಾಲ ಬಂದಿದೆ. ಎಷ್ಟು ಹಿಂದೂ ಹೆಣಗಳು ಬಿದ್ದರೂ ಕೂಡ ಮುಸ್ಲಿಂ ಓಲೈಕೆ ರಾಜಕಾರಣ ಎಂದಿಗೂ ಕಡಿಮೆ ಆಗುತ್ತಿಲ್ಲ. ಇದರ ಫಲ ಭವಿಷ್ಯದಲ್ಲಿ ಸಿಗಲಿದೆ. ಫಯಾಜ್ನೇ ಕೊಲೆ ಮಾಡಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಇದಕ್ಕೆ ಪ್ರತ್ಯೇಕ ಸಾಕ್ಷಿಗಳ ಅವಶ್ಯಕತೆ ಇಲ್ಲ. ತಕ್ಷಣವೇ ಅಂತಹ ಘೋರ ಅಪರಾಧಕ್ಕೆ ಉಗ್ರವಾದ ಶಿಕ್ಷೆಯನ್ನು ವಿಧಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಘೋರ ಕೃತ್ಯಗಳು ಮರುಕಳಿಸದೇ ಇರುವ ಹಾಗೆ ಕ್ರಮ ಕೈಗೊಳ್ಳಬೇಕೆಂಬುದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡ ಜೆಟಿ ಪೈ ಮಾತನಾಡಿ, ಅಮಾಯಕರ ಬರ್ಬರ ಕೊಲೆ ಮಾಡಿರುವುದು ದುಃಖದ ಸಂಗತಿ. ಕಳೆದ 10 ದಿನಗಳಿಂದಲೂ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಅನುಸರಿಸುತ್ತಾ ಬಹುಸಂಖ್ಯಾತ ಹಿಂದೂಗಳನ್ನು ತುಳಿಯುವ ಕೆಲಸ ಮಾಡುತ್ತಿದೆ. ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಹತ್ಯೆಗೆ ನ್ಯಾಯ ಸಿಗಬೇಕು ಎಂದು ಆಗ್ರಹಿಸಿದರು.
ಈಗಾಗಲೇ ನಿಮಗೆ ಗೊತ್ತಿದ್ದ ಪ್ರಕಾರ ಮೊನ್ನೆ ಹುಬ್ಬಳ್ಳಿಯಲ್ಲಿ ಕಾಲೇಜಿಗೆ ಹೋಗುವ ಅಮಾಯಕ ಹುಡುಗಿಯನ್ನು ಬರ್ಬರವಾಗಿ ಕೊಲೆ ಮಾಡಿದ ವಿಷಯ ತಮಗೆಲ್ಲರಿಗೂ ಗೊತ್ತಿದೆ. ಬಹಳ ದುಃಖದ ಸಂಗತಿ ಅಂದರೆ, ಇವತ್ತು ನಮ್ಮ ಹಿಂದೂ ಹುಡುಗಿಯರಿಗೆ ಯಾವುದೇ ಭದ್ರತೆ ಕಾಣುವುದಿಲ್ಲ. ಕಳೆದ 10 ತಿಂಗಳಿಂದ ಈ ಸರ್ಕಾರದ ಒಂದು ಧೋರಣೆ ನೋಡಿದಾಗ ತುಷ್ಟೀಕರಣದ ಧೋರಣೆ, ಕೇವಲ ಮೈನಾರಿಟಿ ಹೇಳಿದಂಥ ಮುಸ್ಲಿಂ ಧರ್ಮಕ್ಕೆ ವಿಶೇಷವಾದ ಮಾನ್ಯತೆ ಮತ್ತು ತುಷ್ಟೀಕರಣ ಆಗ್ತಾ ಇದೆ. ನೀವು ಈಗಾಗಲೇ ದಿನಾಲು ನೋಡ್ತಾ ಇದ್ದೀರಿ. ಕರ್ನಾಟಕದಾದ್ಯಂತ ನಾವು ಎಲ್ಲಿ ನೋಡಿದರೂ ಕೂಡ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಈ ದಿಶೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಈಗ ಮಾತೆ ಹೇಳಿದಾಗೆ ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಈಗ ರಕ್ಷಣೆಯ ಪ್ರಶ್ನೆ ಬಂದಿದೆ. ಸಲುವಾಗಿ ನಾವೇ ನಮ್ಮ ಹಿಂದೂ ಹುಡುಗರು ಎದ್ದೆತ್ತು ಆ ಮಕ್ಕಳಿಗೆಲ್ಲ, ಮಾತೆಯರಿಗೆ ನಾವು ರಕ್ಷಣೆಯನ್ನು ಕೊಡಬೇಕಾಗಿದೆ. ಈ ದಿಶೆಯಲ್ಲಿ ನಾವು ಬಹಳ ಉತ್ಸುಕರಾಗಬೇಕಾಗಿದೆ. 80% ಹಿಂದೂಗಳು ಇದ್ದಾರೆ ಹೇಳಿದರೂ ಕೂಡ ಇವತ್ತು ನಮಗೆ ಕೆಲವು ವಿಷಯದಲ್ಲಿ ನೋಡಿದಾಗ ನಾವು ಪಾಕಿಸ್ತಾನದಲ್ಲಿದ್ದೇವೋ ಭಾರತದಲ್ಲಿ ಇದ್ದೇವೆ ಹೇಳುವ ಕಾಣ್ತದೆ. ಆ ರೀತಿ ಆಗಬಾರ್ದು. ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ನಮ್ಮ ಎಲ್ಲರ ವಿಶ್ವ ಹಿಂದೂಗಳ ಪರವಾಗಿ ನಾನು ಎರಡು ಮಾತುಗಳನ್ನು ಹೇಳ್ತೇನೆ. ನಮಸ್ಕಾರ. ವಿಶೇಷ
ಬಿಜೆಪಿ ಮುಖಂಡರಾದ ಎಂಜಿ ಭಟ್ ಕೂಜಳ್ಳಿ ಮಾತನಾಡಿ, ರಾಜ್ಯವೇ ಬೆಚ್ಚಿ ಬೀಳಿಸುವ ರೀತಿ ಪ್ರಕರಣ ನಡೆದಿದ್ದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಕಾಂಗ್ರೆಸ್ ಓಲೈಕೆ ರಾಜಕಾರಣದಿಂದ ಇಂತಹ ಘಟನೆ ಮರುಕಳಿಸುತ್ತಿದೆ. ಸಿದ್ದರಾಮಯ್ಯನವರು ನಾನು ಹಿಂದೂ, ಆದರೆ ಹಿಂದುತ್ವವನ್ನು ವಿರೋಧಿಸುತ್ತೇನೆ ಎನ್ನುತ್ತಾರೆ. ಹಿಂದುತ್ವವನ್ನು ವಿರೋಧ ಮಾಡುವವರು ಯಾವ ರೀತಿ ಹಿಂದೂ ಎಂದು ಅರ್ಥವಾಗುವುದಿಲ್ಲ. ಮತಾಂಧ ಶಕ್ತಿಗಳ ಅಟ್ಟಹಾಸ ಜಾಸ್ತಿಯಾಗುತ್ತಿದೆ. ನೇಹಾರನ್ನು ಕಾಲೇಜ್ ಕ್ಯಾಂಪಸ್ಸಿನೊಳಗೆ ಇರಿದು ಕೊಲ್ಲುತ್ತಾರೆಂದರೆ ಕಾನೂನು ವ್ಯವಸ್ಥೆ ಎಲ್ಲಿದೆ ಎಂದು ಪ್ರಶ್ನಿಸುವಂತಾಗಿದೆ. ಹನುಮಾನ್ ಚಾಲೀಸ ಹಾಕಿದ ಅಂಗಡಿಯವನನ್ನು ಹಿಡಿದು ಹೊಡೆಯುತ್ತಾರೆ. ಹಿಂದೂಗಳು ಪ್ರತಿಭಟನೆ ಮಾಡಿದಾಗ ಇಬ್ಬರು ಮುಸ್ಲಿಮರ ಜೊತೆಗೆ ಇಬ್ಬರು ಹಿಂದೂಗಳನ್ನು ಸೇರಿಸಿ ಪ್ರಕರಣ ದಾಖಲಿಸುತ್ತಾರೆ. ಮುಸ್ಲಿಮರನ್ನು ಓಲೈಸುವುದು, ಮುಸ್ಲಿಮರನ್ನು ರಕ್ಷಣೆ ಮಾಡುವುದು ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಎಂದು ಆಪಾದಿಸಿದರು. ನೇಹಾರ ತಂದೆ ಕಾಂಗ್ರೆಸ್ಸಿನ ಮುಖಂಡರು. ಕೆಲವು ದಿನಗಳ ಹಿಂದೆ ಮುಸ್ಲಿಮರಿಗೆ ಹಬ್ಬದ ಶುಭಾಶಯ ತಿಳಿಸಿದ್ದರು. ಅವರಿಗೆ ಮುಸ್ಲಿಮರು ಉಡುಗೊರೆಯಾಗಿ ಕೊಟ್ಟಿದ್ದು ಮಗಳ ಕೊಲೆಯನ್ನು ಎಂದು ಆರೋಪಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದು ವೈಯಕ್ತಿಕ ಕಾರಣ ಎನ್ನುತ್ತಾರೆ. ವೈಯಕ್ತಿಕ ಕಾರಣವಾದರೆ ಕೊಲೆ ಮಾಡಬಹುದೇ? ಗೃಹ ಸಚಿವ ಜಿ ಪರಮೇಶ್ವರ್ ಇನ್ನೊಂದು ರೀತಿ ಹೇಳಿಕೆ ಕೊಡುತ್ತಾರೆ. ಕಾಂಗ್ರೆಸ್ ಮತಾಂಧ ಶಕ್ತಿಗಳ ಪರವಾಗಿ ನಿಂತಿದೆ. ಇಡೀ ಹಿಂದೂ ಸಮಾಜ ತಿರುಗಿ ಬಿದ್ದರೆ ಕಾನೂನು ಸುವ್ಯವಸ್ಥೆ ಸಹಿಸಿಕೊಳ್ಳಲು ಸಾಧ್ಯವಿಲ್ಲದ ರೀತಿಯಲ್ಲಿ ತಿರುಗಿ ಬೀಳಬಹುದು ಎಂದು ಎಚ್ಚರಿಸಿದರು.
ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬೆಚ್ಚಿ ಬೀಳಿಸುವಂಥ ಪ್ರಕರಣ ಅಂತಂದರೆ ನೇಹ ಹತ್ಯೆ. ನೇಹಾ ಹಿರೇಮಠ ಹೇಳುವಂಥ ಒಂದು ವಿದ್ಯಾರ್ಥಿನಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಫಯಾಜ್ ಹೇಳುವಂಥ ಒಬ್ಬ ಮತಾಂಧನಿಂದ ಬರ್ಬರವಾಗಿ ಹತ್ಯೆಯಾಗಿದ್ದು ಇಡೀ ರಾಜ್ಯದಲ್ಲಿ ಸಂಚಲನವನ್ನು ಮೂಡಿಸಿದೆ. ನಾವು ಕೇಳ್ಕೊಳ್ತೇವೆ ಸರ್ಕಾರಕ್ಕೆ, ನಿಮಗೆ ಪ್ರತ್ಯೇಕ ಸಾಕ್ಷಿಗಳು ಯಾಕೆ ಬೇಕು? CCTVಯಲ್ಲಿ ಕ್ಯಾಮರಾದಲ್ಲಿ ಸರಿಯಾಗಿದೆ ಅವನೇ ಕೊಲೆ ಮಾಡಿದ್ದು ಅನ್ನೋದು. ತಕ್ಷಣವೇ ಅವನನ್ನು ಸೂಕ್ತ ಶಿಕ್ಷೆಯನ್ನು ಕೊಡಿಸೋದು ಮಟ್ಟಿಗೆ ಸರ್ಕಾರ ಮುಂದೆಜೆ ಇಡಬೇಕು. ಜೊತೆಗೆ ಇಂಥ ಪ್ರಕರಣಗಳು ಬಹಳಷ್ಟು ನಡೀತಾ ಇದ್ದಾವೆ. ಬೆಂಗಳೂರಿನಲ್ಲಿ ಹನುಮಾನ್ ಚಾಲೀಸ ಹಾಕಿದ ಪ್ರಕರಣದಲ್ಲಿ ಆ ಹುಡುಗರನ್ನ ಎಳ್ಕೊಂಡು ಬಂದು ಅವನಿಗೆ ಹೊಡೆಯಲಾಯಿತು. ಅದೇ ರೀತಿಯಲ್ಲಿ DJ ಹಳ್ಳಿ, KJ ಹಳ್ಳಿ ಪ್ರಕರಣ ಇರ್ಬೋದು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಇವೆಲ್ಲವನ್ನ ಸರ್ಕಾರ ಸಮರ್ಥಿಸ್ಕೊಳ್ತಾ ಇದೆ. ಅವರನ್ನು ಬ್ರದರ್ಸು ಅಂತಾರೆ, ಅವ್ರದ್ದು ತಪ್ಪಿಲ್ಲ ಅಂತಾರೆ, ಅಮಾಯಕರು ಅಂತಾರೆ. ಯಾರಿಗೆ ಹೇಳ್ತೀರಿ ಸ್ವಾಮಿ ನೀವು? ಯಾಕೆಂದ್ರೆ ಇವತ್ತು ಹಿಂದೂ ಸಮಾಜ ತಂಡಿದೆ ಅಂತಂದ್ರೆ, ಶಾಂತವಾಗಿದೆ ಅಂತಂದ್ರೆ ಹೇಡಿಗಳು ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ಹಿಂದೂಗಳು ಎದ್ರೆ ನೀವು ಬೂದಿನೂ ಸಿಗೋದಿಲ್ಲ, ಆ ರೀತಿಯಾಗಿ ಅಂತ ಸಂದರ್ಭ ಬರ್ಬೋದು. ಯಾಕೆಂದ್ರೆ ಇವತ್ತು ನಮ್ಮ ದೇಶದಲ್ಲಿ 80% ಹಿಂದೂಗಳಿದ್ದಾರೆ. ನಾವು ಹಿಂದೂಗಳು ಶಾಂತಿ ಪ್ರಿಯರು ಖರೆ ಒಪ್ಕೊಳ್ತೇವೆ, ಆದರೆ ಸಿಡಿದೆದ್ರೆ ಯಾರೂ ತಾಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ 18% ಮುಸ್ಲಿಮರನ್ನು ತುಷ್ಟೀಕರಣ ಮಾಡೋ ಸಲುವಾಗಿ ನಮ್ಮ 80% ಹಿಂದೂಗಳನ್ನ ನೀವು ತುಳಿತಾ ಇದ್ದೀರಿ ನಮ್ಮನ್ನ. ಯಾಕಂದ್ರೆ ಹಿಂದೂಗಳಲ್ಲಿ ಕೆಲವರು ಇದ್ದಾರೆ, ನಿಮಗೆ ಓಟ್ ಕೊಟ್ಟು ಬಿಡ್ತಾರೆ ಅಂತ ಹೇಳಿ. ದಯವಿಟ್ಟು ಇನ್ನು ಮುಂದಿನ ದಿವಸ ಹಂಗೆ ಕೇಳ್ಕೊಬೇಡ್ರಿ. ಈ ನೇಹಾ ಹತ್ಯೆ ಪ್ರಕರಣದಿಂದ ಹಿಡಿದು ಇನ್ನು ಮುಂದೆ ಯಾವುದೇ ಪ್ರಕರಣ ಆದರೂ ಕೂಡ ನಾವು ಹಿಂದೂ ಸಮಾಜ ತಿರುಗಿ ಬೀಳ್ತೇವೆ. ಅದರ ಕಾನೂನು ಮತ್ತು ಸುವ್ಯವಸ್ಥೆ ನಿಮ್ಗೆ ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಆ ರೀತಿಯಾದಂಥ ಪ್ರಕರಣಗಳು ನಡೀಬಹುದು. ಎಲ್ಲದರ ಹಿಂದೆ ನಿಮ್ಮ ಮತಾಂಧರ ತುಷ್ಟೀಕರಣವನ್ನು ಬಿಟ್ಟು ಬಿಡ್ರಿ ಇವತ್ತಿಂದ. ಮತ್ತು ಅದು ಬಹುಶಃ ಅದು ನಿಮ್ಮ ಹತ್ರ ಸಾಧ್ಯ ಇಲ್ಲ ಬಿಡಿ, ಯಾಕಂದ್ರೆ ನೀವು ತುಷ್ಟೀಕರಣ ಮಾಡ್ಕೊಂಡೇ ಬಂದವರು ಮಾಡ್ಕೊಂಡೇ ಇರ್ತೀರಿ. ಆದರೆ ಮುಂದಿನ ದಿವಸದಲ್ಲಿ ಈ ಒಂದು ಕಾನೂನು ವ್ಯವಸ್ಥೆ ಹದಗೆಡಬಹುದು ಅಂತ ಹೇಳ್ತಾ ಈ ಒಂದು ನೇಹ ಹತ್ಯೆ ಪ್ರಕರಣಕ್ಕೆ ಶೀಘ್ರವಾಗಿ ನ್ಯಾಯ ಸಿಗಬೇಕು, ಅವನಿಗೆ ಘೋರ ಶಿಕ್ಷೆ ಆಗಬೇಕು. ಮುಂದೆ ಕೂಡ ಇಂಥ ಒಂದು ಕೆಲಸ ಮಾಡೋರು ವಿಚಾರ ಮಾಡಬೇಕು, ನಾವು ಮಾಡ್ರೆ ಏನಾಗ್ಬೋದು ಅನ್ನೋದನ್ನ, ಅಂತ ಒಂದು ಶಿಕ್ಷೆ ಅವನಿಗೆ ಆಗಬೇಕು ಅಂತ ಸಮಸ್ತ ಕರ್ನಾಟಕ ರಾಜ್ಯದ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶ್ರೀಕಲಾ ಶಾಸ್ತ್ರಿ ಮಾತನಾಡಿ, ಸನಾತನ ಧರ್ಮ ಹಾಗೂ ಹಿಂದುತ್ವ ಜಾತಿ ಅಲ್ಲ, ಜೀವನ ಶೈಲಿ, ಅದನ್ನು ಅನುಸರಿಸಬೇಕು. ಸಿದ್ದರಾಮಯ್ಯನವರು ಮುಂದಿನ ಜನ್ಮವಿದ್ದರೆ ಮುಸ್ಲಿಮನಾಗಿ ಹುಟ್ಟಲು ಬಯಸುತ್ತೇನೆ ಎನ್ನುತ್ತಾರೆ. ಮುಂದಿನ ಜನ್ಮದಲೇಕೆ, ಇದೇ ಜನ್ಮದಲ್ಲೇ ಆಗಿಬಿಡಲಿ. ಸಿದ್ದರಾಮಯ್ಯನವರಿಗೆ ಮುಸ್ಲಿಮರ ಮೇಲೆ ಬಹಳ ಪ್ರೀತಿ ಇದೆಯಲ್ಲ, ಅವರದೇ ಶರಿಯಾ ಕಾನೂನಿನಲ್ಲಿರುವಂತೆ ಕೊಲೆ ಮಾಡಿದವನಿಗೆ ಶಿಕ್ಷೆ ವಿಧಿಸಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಹಳ ದುರ್ದೈವ. ಆಕೆಯ ಕಳೆದುಕೊಂಡಂತಹ ನೋವನ್ನು ತಡ್ಕೊಳ್ಳುವ ಶಕ್ತಿಯನ್ನು ಅವರ ತಂದೆ ತಾಯಿಗಳಿಗೆ ಕೊಡಲಿ ಭಗವಂತ ಅಂತ ಕೇಳ್ತೇನೆ. ಹಾಗೆ ಹೆಣ್ಮಕ್ಳು ನಮ್ಮ ಧರ್ಮ ಏನಿದೆ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸನಾತನ ಧರ್ಮವನ್ನು ಫಾಲೋ ಮಾಡಿ. ಹಿಂದುತ್ವ ಸನಾತನ ಧರ್ಮ ಅಂತಂದರೆ ಅದು ಜಾತಿ ಅಂತ ಅಲ್ಲ, ಅದೊಂದು ಜೀವನ ಶೈಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆ ಜೀವನ ಶೈಲಿಯನ್ನು ಅನುಸರಿಸಿ ಒಳ್ಳೇದಾಗ್ತದೆ. ಅಲ್ಲಿ ಇಲ್ಲ ಅಂತ ಆದರೆ ಪಾಶ್ಚಾತ್ಯೀಕರಣ ಆಗ್ಲಿಕ್ಕೆ ಹೋದರೆ, ಬೇಕಾಬಿಟ್ಟಿ ಜೀವನ ಮಾಡ್ತೇವೆ ಅಂತ ಹೋದರೆ ಈ ರೀತಿಯ ಅವಘಡಗಳು ಆಗ್ತಾ ಹೋಗ್ತದೆ. ಜೀವನದಲ್ಲಿ ಯಾವ ಎಜುಕೇಷನ್ನು, ಯಾವ ಕರಿಯರ್ನ ಆಯ್ಕೆ ಮಾಡುವ ನಮ್ಮ ಒಂದು ಹಕ್ಕಿದೆಯೋ ಅದೇ ರೀತಿ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಹಕ್ಕು ಕೂಡ ಇದೆ. ಜೀವನ ಸಂತೋಷವಾಗಿರ್ಬೇಕು ಅಂತ ಆದ್ರೆ ಸನ್ನಡತೆಯಲ್ಲಿರುವಂತಹ ಸದ್ಧರ್ಮೀಯರನ್ನ ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ದುಷ್ಟ ಸರ್ಕಾರ, ಮತಾಂಧ ಸರ್ಕಾರ, ಅವರಿಗೆ ಅಧಿಕಾರ ಬೇಕು, ವೋಟ್ ಬ್ಯಾಂಕ್ ಬೇಕು, ಹಾಗಾಗಿ ತುಷ್ಟೀಕರಣವನ್ನ ಮಾಡ್ತಾ ಇದ್ದಾರೆ. ಹಿಂದೂಗಳು ಯಾರು ಕಾಂಗ್ರೆಸ್ನ ಈ ತುಷ್ಟೀಕರಣವನ್ನ ಸಪೋರ್ಟ್ ಮಾಡ್ತೀರಿ, ಎಚ್ಚೆತ್ಕೊಳ್ಳಿ. ಇವತ್ತು ಕೌನ್ಸಿಲರ್ ಮಗಳಿಗಾಯ್ತು, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಇದೆ ದುಸ್ಥಿತಿ ಬರಬಹುದು. ಅದಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ನಮ್ಮ ನಮ್ಮ ಧರ್ಮವನ್ನ ನಾವು ಕಾಪಾಡೋಣ, ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಕಾಪಾಡೋಣ, ಅವರಿಗೆಲ್ಲರಿಗೂ ಸೆಲ್ಫ್ ಡಿಫೆನ್ಸ್ ಅನ್ನ ಕಲಿಸೋಣ ಅಂತ ಹೇಳ್ತಾ ಮಾತನ್ನ ಮುಗಿಸ್ತೇನೆ.
ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡ್ತೋಕ ಮಾತನಾಡಿ, ನೇಹಾರ ಹತ್ಯೆ ಇಡೀ ದೇಶದ ಹಿಂದೂಗಳಿಗೆ ನೋವುಂಟು ಮಾಡಿದೆ. ಸಿದ್ದರಾಮಯ್ಯನವರ ಸರ್ಕಾರದ ಕಾರ್ಯನಿರ್ವಹಣೆ ಎತ್ತ ಸಾಗುತ್ತಿದೆ. ಸರಣಿ ಸಾವುಗಳು ನಡೆಯುತ್ತಿವೆ. ಜಿಹಾದಿ ಮನಸ್ಥಿತಿ ಎಲ್ಲೆಡೆ ವಿಜೃಂಭಿಸುತ್ತಿದೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಹಿಂದೂಗಳಿಗೆ ತಮ್ಮ ಧರ್ಮವನ್ನು ಕಾಪಾಡಿಕೊಳ್ಳುವುದೇ ಸವಾಲಿನಂತಾಗಿದೆ ಎಂದು ಆರೋಪಿಸಿದರು.
ಹುಬ್ಬಳ್ಳಿಯಲ್ಲಿ ನಡೆದಂತ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆ ಹೇಳುವಂಥದ್ದು ಇಡೀ ಹಿಂದೂ ಸಮಾಜಕ್ಕೆ ಜಾಗೃತಿಯ ಒಂದು ಸಂಕೇತ. ಇದು ಬಹಳ ದುಃಖದ ವಿಚಾರ ಕೂಡ ಹೌದು. ಕಾಲೇಜಿನಿಂದ ಬರುವಂತ ಒಂದು ವಿದ್ಯಾರ್ಥಿನಿಯನ್ನ ಏಕಾಏಕಿ ನುಗ್ಗಿ ಹಲವಾರು ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡ್ತಾ ಇರುವಂತದ್ದು ಬಹಳ ದುಃಖದ ಒಂದು ಸಂಗತಿ ಕೂಡ. ಇದಕ್ಕೆ ಮುಖ್ಯವಾಗಿ ಕಾರಣ ಅಂದ್ರೆ ಕರ್ನಾಟಕ ಸರ್ಕಾರದ ಜಿಹಾದಿ ಮನಸ್ಥಿತಿ. ಕರ್ನಾಟಕ ಸರ್ಕಾರವೇ ಇವರಿಗೆ ಅನುಕಂಪವನ್ನು ತೋರಿಸಿದರೆ ಈ ರೀತಿ ಆಗದೆ ಮತ್ತೇನಾಗಲಿಕ್ಕೆ ಸಾಧ್ಯ? ಹಲವಾರು ಇವತ್ತು ಸರಣಿ ಕೊಲೆಗಳು ನಡೀತಾ ಇದ್ದಾವೆ. ಇನ್ನೂ ಅನೇಕ ಕೊಲೆಗಳು, ದೌರ್ಜನ್ಯಗಳು ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದ್ರೆ ಕರ್ನಾಟಕ ಸರ್ಕಾರದ ಕುಮ್ಮಕ್ಕು ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಕರ್ನಾಟಕ ಸರ್ಕಾರ ಸ್ಪಷ್ಟವಾದಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಬೇಕು. ಇಂಥ ಒಂದು ಘೋರ ಕೃತ್ಯವನ್ನು ಮಾಡಿದವರನ್ನ ಎನ್ಕೌಂಟರ್ ಮಾಡುವಂತ ಕಾನೂನು ಜಾರಿಗೊಳಿಸಬೇಕು. ಅವರು ಯಾವ ರೀತಿ ಇವರನ್ನು ಇರಿದು ಕೊಲೆ ಮಾಡಿದ್ದಾರೋ ಅದೇ ರೀತಿ ಕೊಲೆ ಮಾಡುವಂತ ಒಂದು ಕಾಯ್ದೆ ಜಾರಿ ಆದಾಗ ಮಾತ್ರ ಇಂಥವರಲ್ಲಿ ಭಯ ಹುಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಈ ಸರ್ಕಾರದ ಮಧ್ಯದಲ್ಲಿ ಸನಾತನ ಧರ್ಮವನ್ನು ಉಳಿಸಿಕೊಳ್ಳುವಂತದ್ದೇ ಒಂದು ಬಹುದೊಡ್ಡ ಸವಾಲಿನ ಸಂಗತಿ ಆಗಿದೆ ಹಿಂದೂಗಳಿಗೆ. ಹಿಂದೂಗಳು ಈ ಸವಾಲನ್ನು ಸ್ವೀಕರಿಸಬೇಕು. ಎಲ್ಲ ಕಡೆ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಈ ಸರ್ಕಾರವನ್ನು ಪದಚ್ಯುತಿಗೊಳಿಸುವ ತನಕ ಹೋರಾಟ ಮಾಡಬೇಕು. ಇಲ್ಲದೇ ಇದ್ರೆ ಇದೇ ರೀತಿಯಂತ ಕೃತ್ಯಗಳು ಪುನಃ ಪುನಃ ಮರುಕಳಿಸ್ತವೆ. ಜಹಾದಿ ಒಂದು ಮನಸ್ಥಿತಿಯ ವ್ಯಕ್ತಿಗಳು ಎಲ್ಲ ಕಡೆಗೆ ವಿಜೃಂಭಿಸಲಿಕ್ಕೆ ಪ್ರಾರಂಭ ಆಗ್ತವೆ. ಹಾಗಾಗಿ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು. ಸ್ವತಃ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು ಈ ರೀತಿ ಹತ್ಯೆ ಆದರೂ ಕೂಡ ಸಿದ್ದರಾಮಯ್ಯನವರದು ವೈಯಕ್ತಿಕ ವಿಚಾರ ಹೇಳಿ ಆ ವಿಚಾರವನ್ನು ತೇಲಿಸಲಿಕ್ಕೆ, ಅದನ್ನು ಹಗುರಗೊಳಿಸಲಿಕ್ಕೆ ಪ್ರಯತ್ನ ಮಾಡದ್ದು ಖಂಡನೀಯ. ಈ ಕೃತ್ಯ ಆಗಬಾರ್ದು. ಅವರಿಗೆ ಹೆಣ್ಣು ಮಕ್ಕಳಿಲ್ಲ, ಹಾಗಾಗಿ ಆ ಹೆಣ್ಣನ್ನು ಹೆತ್ತವರ ಆ ದುಃಖ ನೋವು ಅವರಿಗೆ ಅರ್ಥ ಆಗೋದಿಲ್ಲ. ಹಲವಾರು ದಿನಗಳಿಂದ ನೇಹಾಳ ತಾಯಿ ಪ್ರತಿ ದಿವಸ ಕಾಲೇಜಿಗೆ ಕರ್ಕೊಂಡು ಬಂದು ಅವಳನ್ನು ಬಿಟ್ಟು ಆಮೇಲೆ ಕರ್ಕೊಂಡು ಹೋಗ್ತಾ ಇರುವಂತದ್ದನ್ನು ಕೇಳಿದ್ರೆ ಬಹಳ ದುಃಖ ಆಗ್ತದೆ. ಇಂಥ ಒಂದು ಪರಿಸ್ಥಿತಿ ಎಲ್ಲ ತಂದೆ ತಾಯಿಗಳು ಬಂದರೆ ಏನಾಗಬಾರ್ದು. ಈ ಭಾಗದಲ್ಲಿಯೂ ಕೂಡ ಯಾರು ಪ್ರತಿಯೊಬ್ಬರು ಹೆಣ್ಣೆತ್ತವರು ಪ್ರತಿದಿನ ಕಾಲೇಜಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿ ಬಿಟ್ಟು ಮತ್ತು ಆಮೇಲೆ ಕರ್ಕೊಂಡು ಬರುವಂತದ್ದು ಅಂದ್ರೆ ಬಹಳ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸ್ಥಿತಿ ಇಡೀ ದೇಶದಲ್ಲಿ ಮರುಕಳಿಸುವ ಮುನ್ನ ಇಂಥ ಜಹಾದಿ ಮನಸ್ಥಿತಿಯನ್ನ ಉಗ್ರವಾಗಿ ದಮನ ಮಾಡಬೇಕು. ಇದರ ಬಗ್ಗೆ ಎಲ್ಲ ಹಿಂದೂಗಳು ಧೈರ್ಯವಾಗಿ ಎದ್ದು ಪ್ರತಿಭಟಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆ ನೀಡ್ತೇನೆ.
ನೇಹಾರ ಹತ್ಯೆ ಖಂಡಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ರಾಜೇಶ್ ಭಂಡಾರಿ ಮನವಿ ಪತ್ರ ಓದಿದರು. ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಮನವಿ ಸ್ವೀಕರಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.